ಸರ, ಇವತ್ತು ವಿಶ್ವ ಯೋಗ ದಿನಾಚರಣೆ, ಹನ್ನೊಂದನೆಯ ವಿಶ್ವ ಯೋಗ ದಿನದ ಆ, ಕುರಿತು ಇವತ್ತು ಬೆಳಗ್ಗೆಯಿಂದ ನಿನ್ನೆ ಮಾಡಿದಂಥ ಪೂರ್ವಭಾವಿ ಆಸನಗಳನ್ನು, ಧ್ಯಾನ ಪ್ರಾಣಾಯಾಮವನ್ನ ಇವತ್ತು ನಾವು ಮಾಡ್ತಾ ಇದೀವಿ ಸರ. ಆ, ಈ ಈಗ ತಾನೇ ಮಕ್ಕಳು ಆ, ಎಲ್ಲರೂ ತುಂಬಾ ಅಚ್ಚುಕಟ್ಟಾಗಿ ಯೋಗಾಸನಗಳನ್ನು ಬೆಳಗ್ಗೆ ಎಂಟು ಗಂಟೆಯಿಂದ ಇಲ್ಲಿಯವರೆಗೆ ಮಾಡಿರುತ್ತಾರೆ. ಆ, ತಾವು ನಮ್ಮ ಶಾಲೆಗೆ ಇವತ್ತು ಆಗಮಿಸಿದಿರಿ. ತಮಗೆ ನನ್ನ ವೈಯಕ್ತಿಕವಾಗಿ ನಮ್ಮ ಶಾಲೆಯ ಶ್ರೀ ಮಾನ್ಯ ಶ್ರೀ ಎಂ ಎ ಉಮರಾಣಿ ಸರ್ ಅವರ ವತಿಯಿಂದ, ನಮ್ಮ ನಾಲ್ಕು ಶಾಲೆಗಳ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ವತಿಯಿಂದ, ನಮ್ಮ ನಾಲ್ಕು ಶಾಲೆಗಳ ಎಲ್ಲ ಶಿಕ್ಷಕ ವೃಂದದವರ ವತಿಯಿಂದ, ನಮ್ಮ ನಾಲ್ಕು ಶಾಲೆಗಳ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ವತಿಯಿಂದ ತಮಗೆ ರು- ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಸರ್. ಸುಖಿನಃ ಸರ್ವೇ ಸಂತು, ಮಾ ಕಚಿತ್ ದುಃಖ. ಓಂ ಶಾಂತಿ ಶಾಂತಿ ಶಾಂತಿ. ದೀರ್ಘವಾದಂಥ ಉಸಿರನ್ನ ಒಳಗೆ ಎಳೆದುಕೊಳ್ಳುವುದು, ದೀರ್ಘವಾದಂಥ ಉಸಿರನ್ನ ಹೊರಗೆ ಬಿಡುವುದು. ದೀರ್ಘವಾದಂಥ ಉಸಿರನ್ನ ಒಳಗೆ ಎಳೆದುಕೊಳ್ಳುವುದಕ್ಕೆ ಪೂರಕ ಅಂತಾರೆ, ದೀರ್ಘ ಉಸಿರನ್ನ ಹೊರಗೆ ಬಿಡುವುದಕ್ಕೆ ರೇಚಕ ಅಂತಾರೆ. ಗಮನ ಎಲ್ಲ ಮೂಗಿನ ಕಡೆ ಇರಲಿ. ನಮಃ. ಓಂ ಬಾಣವೇ ನಮಃ. ಓಂ ಸೂರಾಯ ನಮಃ. ಸೂರಾಯ ನಮಃ. ಓಂ ರವಯೇ ನಮಃ.
Tej Prabhu NEWSಗೆ ಸ್ವಾಗತ. ಹನ್ನೊಂದನೆಯ ವಿಶ್ವ ಯೋಗ ದಿನಾಚರಣೆ ಸಂಕೇಶ್ವರ ಪಟ್ಟಣದಲ್ಲಿರುವ ಸರ್ಕಾರಿ ಉರ್ದು ಮತ್ತು ಕನ್ನಡ ಪ್ರೌಢಶಾಲೆಯಲ್ಲಿ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಮಾಧ್ಯಮ ಶಾಲೆ ಸಂಕೇಶ್ವರದಲ್ಲಿ ಬಿ ಎ ಚೌಗ್ಲಾ ದೈಹಿಕ ಶಿಕ್ಷಕಿ ಇವರು ಯೋಗಾಸನ ಮಾಡಿಸುವ ಮೂಲಕ ಹನ್ನೊಂದನೆಯ ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ಇಂದು ಯೋಗಾಸನ ಮಾಡುವ ಮೂಲಕ ಈ ಒಂದು ಹನ್ನೊಂದನೇ ವಿಶ್ವ ಯೋಗ ದಿನಾಚರಣೆ ಆಚರಿಸಲಾಯಿತು. ಆರೋಗ್ಯಕರ ಜೀವನಕ್ಕೆ ಯೋಗಾಭ್ಯಾಸ ಸಹಕಾರಿ, ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಯೋಗ ಸಹಕಾರಿ. ಸದೃಢ ಆರೋಗ್ಯ ಹೊಂದಲು ಯೋಗ ಅತ್ಯುತ್ತಮವಾಗಿ ಇದನ್ನು ದಿನಾಲೂ ರೂಢಿಸಿಕೊಳ್ಳಿ. ಈ ಒಂದು ಹನ್ನೊಂದನೇ ವಿಶ್ವ ಯೋಗ ದಿನಾಚರಣೆಯಲ್ಲಿ ಶಿಕ್ಷಕ ಶಿಕ್ಷಕಿ ವೃಂದದವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಅನುಲೋಮ ವಿಲೋಮ ಪ್ರಾಣಾಯಾಮ. ಎಡಗೈ ಚಂದ ಇಟ್ಕೊಳ್ರಿ. ಮೇಲ್ ಒಟ್ಟ ಅಲ್ಗಾಡ್ಬೇಡ್ರಿ, ಚಂದ ಮಾಡ್ರಿ. ಸುಖಿನಃ ಸರ್ವೇ ಸಂತು, ಮಾ ಕಚಿತ್ ದುಃಖ. ಓಂ ಶಾಂತಿ ಶಾಂತಿ ಶಾಂತಿ. ದೀರ್ಘವಾದಂಥ ಉಸಿರನ್ನ ಒಳಗೆ ಎಳೆದುಕೊಳ್ಳುವುದು, ದೀರ್ಘವಾದಂಥ ಉಸಿರನ್ನ ಹೊರಗೆ ಬಿಡುವುದು. ದೀರ್ಘವಾದಂಥ ಉಸಿರನ್ನ ಒಳಗೆ ಎಳೆದು ಕೊಳ್ಳುವುದಕ್ಕೆ ಪೂರಕ ಅಂತಾರೆ, ದೀರ್ಘ ಉಸಿರನ್ನ ಹೊರಗೆ ಬಿಡುವುದಕ್ಕೆ ರೇಚಕ ಅಂತಾರೆ. ಗಮನ ಎಲ್ಲ ಮೂಗಿನ ಕಡೆ ಇರಲಿ.